ಅಂದ್ರೆ ಶನಿವಾರ ಸಮಯದಲ್ಲಿ ನವಗ್ರಹಗಳ ದರ್ಶನವನ್ನ ಯಾಕೆ ಮಾಡ್ಬೇಕು ಅಂತ?
ನೋಡಿ, ನವಗ್ರಹಗಳ ದರ್ಶನ ಶನಿವಾರದಲ್ಲಿ ಯಾಕೆ ಮಾಡ್ಬೇಕು ಅಂದ್ರೆ, ಆ ಪರಮಾತ್ಮ ಶನಿವಾರ ದಿವಸ ಬಹಳ ಶ್ರೇಷ್ಠವಾಗಿ ಕೂತಿರ್ತಾನೆ ಅವನು. ಅವರು ಬಹಳ ಶಾಂತ ಸ್ವರೂಪದಲ್ಲಿ ಶನಿವಾರ ಮಾತ್ರ ಇರ್ತಾರೆ. ಅವ್ರು ಹುಟ್ಟಿರೋದು ಅಮಾವಾಸ್ಯೆ ದಿವಸ ಬುಧವಾರ. ಆ ಸ್ವಾಮಿಗೆ ಶನಿವಾರ ವಾರ, ಪೂಜೆ ಸಲ್ಲೋದು ಶನಿವಾರ. ನವಗ್ರಹಗಳ ದರ್ಶನ ಮಾಡಿದ್ರೆ ನಮ್ಮ ಪಾಪ ಪುಣ್ಯಗಳು, ನಾವೇನು ನಾವು ಕೂಡ ಇವನ್ ಕೆಟ್ಟದನ್ನ ಮಾಡಿರ್ತೀವಿ, ಒಳ್ಳೇದ್ ಮಾಡಿರ್ತೀವಿ, ಅದೆಲ್ಲ ಬಿಡುಗಡೆ ಆಗ್ಲಿ, ಆ ಸ್ವಾಮಿ ದೃಷ್ಟಿ ನಮ್ಮ ಮೇಲೆ ಒಳ್ಳೆತನವಾಗಿ ಬೀರ್ಲಿ ಅಂತ ನಾವು ಸ್ವಾಮಿ ದರ್ಶನ ಮಾಡಕ್ ಹೇಳ್ತೀವಿ.
7-8 ವರ್ಷದಿಂದ ಬರ್ತಾ ಇದ್ದೀನಿ.
7-8 ವರ್ಷದಿಂದ ಬರ್ತಿದ್ದೀರಾ.
ಹಾಂ.
ಓಕೆ ಸರ್, ಇದು ಮೊದಲನೇ ಪ್ರಶ್ನೆ ಏನು ಅಂತಂದ್ರೆ, ಸಾಕಷ್ಟು ಜನ ಹೇಳ್ತಾರೆ ಮನೇಲೇ ಇಟ್ಕೊಂಡಿದ್ದಾರೆ ಏನ್ ಒಳ್ಳೇದಾಗುತ್ತೆ ಅಂತ. ನಿಮ್ಮ ಅನುಭವ ಹೇಳೋದಾದ್ರೆ ಈ ಕ್ಷೇತ್ರದ ಬಗ್ಗೆ.
ದೇವರು ಎಲ್ಲಿ ನಾವು ಭಕ್ತಿಯಿಂದ ಪೂಜೆ ಮಾಡ್ತೀವಿ ಅಲ್ಲಿ ಇರ್ತಾನೆ.
ಹ್ಮ್
ಅದರಿಂದ ನಮ್ಗೆ ನಂಬಿಕೆ ಇದೆ, ಒಳ್ಳೇದಾಗದೆ ಬರ್ತಾ ಇರ್ತೀವಿ ಅಷ್ಟೇ.
ಹ್ಮ್ ಹ್ಮ್ ನಿಮ್ಗೇನ್ ಒಳ್ಳೇದಾಗಿದೆ ಸರ್ ಈ ಕ್ಷೇತ್ರಕ್ಕೆ ಬಂದು?
ನಮಗೆ ಆರೋಗ್ಯಕ್ಕೂ ಒಳ್ಳೇದಾಗದೆ, ಮನೆ ವ್ಯವಹಾರದಲ್ಲೂ ಒಳ್ಳೇದಾಗದೆ, ಅದರಿಂದ ನಾವು ಬರ್ತಾನೆ ಇರ್ತೀವಿ.
ಹ್ಮ್ ಹ್ಮ್
ನಾವು ಎಷ್ಟು ಭಕ್ತಿಯಿಂದ ಇರ್ತೀವೋ ಅಷ್ಟು ನಮ್ಗೆ ಒಳ್ಳೇದು ಮಾಡ್ತಾನೆ ಅಷ್ಟೇ.
ಹ್ಮ್
ನಂಬಬೇಕು, ನಂಬಿದ್ದೀವಿ.
ಹ್ಮ್. ಇಲ್ಲಿ ಎಳ್ಳಾರ್ತಿ ಕೊಡ್ತಾರಲ್ಲ ನೋಡಿ ವರ್ಷಕ್ಕೊಂದ್ಸಲ, ನೀವೇನಾದ್ರು ಕೊಟ್ಟಿದ್ದೀರಾ?
ಹಾಂ, ಕೊಡ್ತಾರೆ.
ಹ್ಮ್
ಹಾಂ, ಆರತಿ ಕೊಡ್ತಾ ಇರ್ತೀವಿ. ಅದು ನಮ್ಮ ಹೆಂಗಸ್ರುಗಳು ಬಂದು ಶಿವರಾತ್ರಿ ಮಾಡ್ತಾರೆ ಹಬ್ಬವ, ಅವಾಗ ಆರತಿ ಕೊಡ್ತೀವಿ.
ಹ್ಮ್ ಹ್ಮ್.
ಯಾಕೆ ಒಳ್ಳೇದಾಗಿದೆ ನೋಡಿ, ಅದರಿಂದ ಆರತಿ ಕೊಡ್ತೀವಿ.
ಕವಡೆ ಶಾಸ್ತ್ರ ಹೇಳ್ತಾರಲ್ಲ, ಕೇಳಿದ್ದೀರಾ ನೀವು?
ಹಾಂ, ಕೇಳಿದ್ದೀನಿ, ಪರವಾಗಿಲ್ಲ.
ಹಾ,
ಅದೇ ನಂಬಿರೋದು ನಾನು ಚೆನ್ನಾಗಿ ಚೆನ್ನಾಗಿ ನಂಬಿರೋದೇ ಕವಡೆ ಶಾಸ್ತ್ರ.
ಹೌದಾ?
ಆಮೇಲೆ ಭಗವಂತನ ನಂಬ್ಕೊಂಡಿದೀವಿ, ಒಳ್ಳೇದಾಗ್ಬಿಡೋದು, ಒಳ್ಳೇದ್ ಮಾಡೋನೆ.
ಹಾ. ಹ್ಮ್ ಹ್ಮ್.
ಕವಡೆ ಶಾಸ್ತ್ರ ನಮಗೆ ಪರವಾಗಿಲ್ಲ.